Sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ಯಾರೋ ಒಬ್ಬರು ಶಿವಮೊಗ್ಗದವರು ಅಂತ ಕಾಣುತ್ತೆ ಫೋನ್ ಮಾಡಿದರು. ಮಗ ಸೊಸೆ ತುಂಬ ಜಗಳ ಮಾಡ್ತಾರೆ, ಇಬ್ರಿಗೂ ಕೋಪ ಅಂತ ಹೇಳಿದ್ರು. ಇದು ಈ ರೋಗ ಎಲ್ರಿಗೂ ಇದೆ ಇವತ್ತಿನ ದಿವಸ. ಮಗ ಸೊಸೆ ಇಬ್ಬರು ಕೋಪ ಕಚ್ಚಾಡ್ತಾರೆ ಅಂದರೆ ತಂದೆ ಮಗನಿಗೂ ಕೋಪ, ತಾಯಿ ಮಗನಿಗೂ ಕೋಪ, ತಾಯಿ ಮಗಳ ಕೋಪ, ಅಪ್ಪ ಮಗಳ ಕೋಪ. ಇದೆಲ್ಲ ಅಲ್ದೇ ಹೊರಗಿನ ಜನರಿಗೂ ಕೋಪ ಮಾಡ್ತಾರೆ. ಪಕ್ಕದ ಮನೆಯವ್ರ ಮೇಲೆ ಕೋಪ ತೋರಿಸ್ತಾರೆ, ಫ್ರೆಂಡ್ಸ್ ಮೇಲೆ ಕೋಪ ತೋರಿಸ್ತಾರೆ. ಭಾಳ ಒಂದು ರೀತಿ ಕೋಪ ಅನ್ನೋದು ಈಗೇನಂದರೆ ಈ ಕೊರೋನಾ ವೈರಸ್ನ ಕ್ಯೂರ್ ಮಾಡ್ಬೋದು. ಮಾಸ್ಕ್ ಹಾಕ್ಕೊಂಡು ಅಥವಾ ಒಂದು ಮನೇಲಿ ಕೂತ್ಕೊಂಡು ಎಲ್ಲ ಹತ್ರನೂ ಮಾತಾಡ್ದೇನೆ ಮೌನವಾಗಿ ಒಬ್ಬರೇ ಇದ್ದರೆ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಾಸ್ಕ್ ಹಾಕ್ಕೊಂಡು ಅಥವಾ ಒಂದು ಇಂಜೆಕ್ಷನ್ ತೊಗೊಂಡು ಈ ವೈರಸ್ನ ಕಂಟ್ರೋಲ್ ಮಾಡ್ಬೋದು. ಈ ಕೋಪ ಅನ್ನೋದಿದೆಯಲ್ಲ, ವೈರಸ್ಗಿಂತಲೂ ಮಹಾ ದೊಡ್ಡ ಡೇಂಜರ್ ಈ ಕೋಪ. ಎಷ್ಟೋ ಫ್ಯಾಮಿಲಿ ಕೋಪದಲ್ಲೇ ನಾಶ ಆಗೋಗಿದ್ದಾರೆ. ಎಷ್ಟೋ ಗಂಡ ಹೆಂಡ್ತಿರು ಕೋಪದ ವಿಚಾರದಲ್ಲಿ ಡೈವರ್ಸ್ ಆಗಿದೆ. ಎಷ್ಟೋ ಜನ ಕೋಪದ ಮಾಡಿಕೊಂಡು ಕೆಲಸ ಕಳ್ಕೊಂಡಿದ್ದಾರೆ. ಎಷ್ಟೋ ಮಂದಿ ಕೋಪ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೊಟ್ಟೋಗಿದ್ದಾರೆ. ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ಇವತ್ತು ಗೊತ್ತಿಲ್ಲ. ಎಷ್ಟೋ ಮಂದಿ ಕೋಪ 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 ಅಂದ್ಕೊಂಡು ತಮ್ಮ ಅದೃಷ್ಟನ ತಾವೇ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ಕೆಟಗರಿ ಜನ ಕೋಪ ಮಾಡಿ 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 ಈ ಸಂಬಂಧಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಬಾಂಧವ್ಯ ಹೋಗಿದೆ. ಕೋಪ, ತುಂಬ ಕೋಪಿಷ್ಟ ಇವಳು, ತುಂಬ ಕೋಪಿಷ್ಟ ಇವನು ಅಂಥೇಳಿ ಎಷ್ಟೋ ಜನ ಅವ್ರ ಹತ್ರ ಮಾತಾಡೋಕ್ಕೆ ಭಯ ಪಡ್ತಾರೆ. ಅವ್ರ ಸಂಪರ್ಕನ ಬೇಡವೇ ಬೇಡ ಅಂತಾರೆ. ಇವು ತುಂಬ ಕೋಪಿಷ್ಟ್ರು ಅಂತ ಹೇಳಿ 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 ಅವ್ರಿಗೊಂಥರ ದೊಡ್ಡ ನೇಮ್, ಒಂದು ಕೆಟ್ಟ ಹೆಸರು ಕೊಟ್ಬಿಟ್ಟು ಅವ್ರನ್ನ ಯಾವುದಕ್ಕೂ ರೆಸ್ಪೆಕ್ಟ್ ಮಾಡಲ್ಲ. ಒಂದು ಮದುವೆ ಕರೆಯಲ್ಲ, ಒಂದು ಯಾವ್ದಾದ್ರು ಒಂದು ನಿರ್ಧಾರ ತಗೊಳ್ಳಿಕ್ಕೆ, ಡಿಸಿಷನ್ ತಗೊಳ್ಳಿಕ್ಕೆ ಅವ್ರನ್ನ ಇನ್ವೈಟ್ ಮಾಡಲ್ಲ, ಸೇರಿಸ್ಕೊಳ್ಳಲ್ಲ. ಕೋಪಿಷ್ಟ, ಮಾತೆತ್ತಿದ್ರೆ ಕೋಪ, ಮಾತೆತ್ತಿದ್ರೆ ಕೋಪ. ಈ ಥರ ಕೋಪ ಇರೋರು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಕಲಿಯುಗದಲ್ಲಿ ಕೋಪ ದೊಡ್ಡ ಆಭರಣ ಥರ ಇದೆ ಅಂತ ಹೇಳ್ತಾರೆ ಶ್ಲೋಕದಲ್ಲಿ. ಕೋಪ ಮೈಮೇಲೆ ಒಂದು ಗುರುಗಂಜಿ ಗಾತ್ರ ಚಿನ್ನ ಇಲ್ಲ ಅಂದರೂ, ಒಂದು ಗುರುಗಂಜಿಗೆ ಹತ್ರ ಬೆಳ್ಳಿ ಇಲ್ಲ ಅಂದರೂ, ಮನೇಲಿ ಊಟ ಇಲ್ಲ ಅಂದರೂ, ಬಟ್ಟೆ ಇಲ್ಲ ಅಂದ್ರೂ ಕೋಪ ಇರುತ್ತೆ. ಯಾಕೆಂದರೆ ಕೋಪಕ್ಕೆ ಅಧಿಪತಿ ಶನಿ ಮತ್ತು ಕಲಿ, ಈ ಕಲಿಯುಗದ ಅಧಿಪತಿ. ಕೋಪ ಕೃಷ್ಣನ ಕಾಲದಲ್ಲೂ ಇತ್ತು, ಕೋಪ ರಾಮನ ಕಾಲದಲ್ಲೂ ಇತ್ತು, ನರಸಿಂಹ ಅವತಾರದಲ್ಲೂ ಇತ್ತು, ಮತ್ಸ್ಯ ಕೂರ್ಮ ವರಾಹ ಎಲ್ಲ ಅವತಾರದಲ್ಲೂ ಕೋಪ ಅನ್ನೋದು ಇತ್ತು. ಮನುಷ್ಯನಿಗೆ ಅದು ಸ್ವಾಭಾವಿಕ ಗುಣ. ಬಟ್ ಅದನ್ನೇ ಆಯುಧವಾಗಿ ಮಾಡ್ಕೋಬಾರ್ದು, ಅದನ್ನೇ ನಮ್ಮದು ಫುಲ್ ಟೈಮ್ ಜಾಬ್ ಥರ ಮಾಡಬಾರ್ದು. ಕೋಪ ನಮಗೆ ಪನಿಷ್ಮೆಂಟ್ ಮಾಡುತ್ತೆ. ನಾನು ನಿಮ್ಮ ಮೇಲೆ ಕೋಪ ಮಾಡಿಕೊಂಡ್ರೆ ನಿಮಗೇನು ಲಾಭ ಇಲ್ಲ, ನನಗೆ ನಾನೇ ಶಿಕ್ಷೆ ಮಾಡ್ಕೊಂಡಂಗೆ. ಕೋಪ ನಮ್ಮನ್ನು ನಾವೇ ಶಿಕ್ಷೆ ಮಾಡ್ಕೊಂಡಾಗೆ ಅಂತ ನನ್ನ ಅನುಭವದ ಮಾತು. ಆದ್ದರಿಂದ ಕೋಪ ಅನ್ನೋ ಒಂದು ಕಾಯಿಲೆನ ಫಸ್ಟು ಬಿಡಬೇಕು. ಯಾರಿಗೆ ಕೋಪ ಇಲ್ವೋ ಆಯುಷ್ ಜಾಸ್ತಿ, ಯಾರಿಗೆ ಕೋಪ ಇಲ್ವೋ ಅವ್ರಿಗೆ ತಿಂದಿದ್ದು ಆಹಾರ ಪದಾರ್ಥ ಬೇಗ ಜೀರ್ಣ ಆಗುತ್ತೆ. ಯಾರಿಗೆ ಕೋಪ ಜಾಸ್ತಿನೋ ನಿದ್ದೆ ಬರಲ್ಲ, ಯಾರಿಗೆ ಕೋಪ ಜಾಸ್ತಿನೋ ಯಾವಾಗ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಯಾರಿಗೆ ಕೋಪ ಜಾಸ್ತಿ ಇರುತ್ತೋ ಅವ್ರಿಗೆ ರಕ್ತ ಅಶುದ್ಧ ಆಗ್ತಾ ಇರ್ತದೆ, ರಕ್ತ ಶುದ್ಧತೆ ಇರೋದಿಲ್ಲ. ಯಾರು ತುಂಬ ಕೋಪ ಮಾಡ್ಕೊಳ್ತಾರೋ ಅವ್ರಿಗೆ ಚಿಕ್ಕ ವಯಸ್ಸಿಗೆ ಏನೋ ಬಿಳಿ ಕೂದಲು ಬರುತ್ತೆ, ಕೂದಲು ಉದುರೋಗುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಕೋಪ ಜಾಸ್ತಿ ಆದಷ್ಟು ಡ್ಯಾಂಡ್ರಫ್, ತಲೆಯಲ್ಲಿ ಹೊಟ್ಟು ಜಾಸ್ತಿ ಆಗುತ್ತೆ. ಇದೆಲ್ಲ ಅಲ್ಲದೆ ನಾವೆಷ್ಟು ಕೋಪ ಮಾಡ್ಕೊಳ್ತೀವೋ ಆ ಒಂದು ಕ್ಷಣದಲ್ಲಿ ನರನಾಡಿಗಳೆಲ್ಲ ಬಿಗಿತ ಜಾಸ್ತಿ ಆಗುತ್ತೆ. ಎಷ್ಟು ನೋಡಿ, ದಿನಕ್ಕೆ ಒಂದು 15ರಿಂದ 20 ನಿಮಿಷ ನೀವು ಕೋಪ ಮಾಡ್ಕೋತಾ ಇದ್ದರೆ ನರ ದೌರ್ಬಲ್ಯ ಬಂದು ಪಿಟ್ಸ್ ರೋಗಕ್ಕೆ ಕನ್ವರ್ಟ್ ಆಗ್ತೇನೆ ಅವನ ವ್ಯಕ್ತಿ. ಪಿಟ್ಸು, ಅಪಸ್ಮಾರ ರೋಗ, ಕೋಪದ ಇವೆಲ್ಲ ಸೈಡ್ ಎಫೆಕ್ಟ್ಸ್. ಹಾಗಾದರೆ ಕೋಪ ಇಲ್ಲದೇ ನಾವು ಬದುಕಬೇಕು ಅಂದರೆ ಶಾಂತಿ ಇರಬೇಕು. ನಾವು ಶಾಂತಿ ಇದ್ದಷ್ಟು ಆರೋಗ್ಯ ಲಭ್ಯ. ಎಷ್ಟು ಕೋಪ ಮಾಡ್ಕೊಳ್ತೀರೋ ಮಲಬದ್ಧತೆ, ಸರಿಯಾಗಿ ಮಲ ವಿಸರ್ಜನೆ ಆಗೋದಿಲ್ಲ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಇದೆಲ್ಲ ಎಮೋಷನಲ್ ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ. ಎಮೋಷನ್ಸ್, ನಮ್ಮ ಭಾವನೆಗಳಲ್ಲಿ ಏರುಪೇರು ಆದಾಗ ನಮ್ಮ ಭಾವನೆಗಳಲ್ಲೇ ನಾವು ಅತಿ, ಈಗ ಕೆಲವು ತುಂಬ ಕೋಪ ಮಾಡ್ಕೊಳ್ತಾರೆ, ಕೆಲವು ತುಂಬ ಸುಳ್ಳು ಹೇಳ್ತಾರೆ, ಕೆಲವು ತುಂಬ ಅಸೂಯೆ ಪಡ್ತಾರೆ, ಕೆಲವು ಯಾವಾಗಲೂ ಬೈತಿರ್ತಾರೆ. ಇದೆಲ್ಲ ನಮ್ಮ ಎಮೋಷನಲ್ ಡಿಸಾರ್ಡರ್ಸ್. ಇವೆಲ್ಲ ಈ ಎಮೋಷನಲ್ ಡಿಸಾರ್ಡರ್ಸಿಂದ ಹಲವಾರು ಅದೃಷ್ಟ ಕಳ್ಕೊತೀವಿ, ಆರೋಗ್ಯ ಕಳ್ಕೊತೀವಿ, ಮನಃಶಾಂತಿ ಕಳ್ಕೊತೀವಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಬಾಂಧವ್ಯ ಬ್ರೇಕ್ ಆಗಿಬಿಡ್ತದೆ, ಬಾಂಧವ್ಯ ಸಂಬಂಧಗಳು ಹಾಳಾಗ್ಬಿಡ್ತದೆ.
ಒಂದು ಕೋರ್ಟ್ನಲ್ಲಿ ಕೇಸ್ ನಡೀತಾ ಇತ್ತು, ಅದೇನಾಯ್ತು ಏನೋ ಗೊತ್ತಿಲ್ಲ. ನನ್ನ ಹತ್ರ ಕೌನ್ಸಿಲಿಂಗ್ ಅವ್ರು ಬಂದಿದ್ದರು. ಗಂಡ ಇವತ್ತುವರೆಗೂ ಮದುವೆ ಆಗಿ 5 ವರ್ಷ ಆಯಿತು, ಒಂದಿನೂ ನಕ್ಕಿಲ್ಲ ಅವರು, ನಗಾಡೇ ಇಲ್ವಂತೆ. ಅವ್ರ ಮುಖದಲ್ಲಿ ಸ್ಮೈಲೇ ನಾನು ನೋಡಿಲ್ಲ, ಯಾವಾಗಲೂ ಕೋಪ, ಎಲ್ಲ ಒಂಥರ ಗತ್ತಲ್ಲಿ ಮಾತಾಡೋದು, ಕೋಪ. ಆ ಮಾತಿನಲ್ಲೂ ಕೋಪ, ಮುಖದಲ್ಲೂ ಕೋಪದ ಲಕ್ಷಣ, ವ್ಯವಹಾರದಲ್ಲೂ ಕೋಪ ಅಂತಂದರೆ ಅವ್ರಿಗೆ ಆಯುಷ್ ಜಾಸ್ತಿ ಆಗತ್ತಾ? ಇಲ್ಲ. ಕೊನೆಗೆ ಇದೆಲ್ಲ ತಡೆಯೋಕ್ಕಾಗದೆ ಒಂದು ದಿನ ಸರಿ, 2 ದಿನ ಸರಿ, 1 ವರ್ಷ ಸರಿ, 2 ವರ್ಷ ಸರಿ, 5 ವರ್ಷದಿಂದ ಅವರು ಎಲ್ಲೂ ಅವ್ರ ಮುಖದಲ್ಲಿ ನಗುನೇ ಇಲ್ವಂತೆ. ಆ ನಗು ನೋಡೇ ಅವ್ರಿಗೆ ನೋಡೇ ಇಲ್ವೇನೋ, ನಾನು ನೋಡೇ ಇಲ್ಲ. ಇದೆಲ್ಲ ಗಮನಕ್ಕೆ ತೊಗೊಂಡು ಇವ್ರ ಹತ್ರ ಇರೋದು ವೇಸ್ಟು, ದಿನಾ ಬೈಸ್ಕೋಬೇಕು, ಕೋಪಿಷ್ಟ, ಊಟ ಕೊಡ್ದವ್ರು ಪರವಾಗಿಲ್ಲ, ಒಡವೆ ಹಾಕ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮಗೆ ಒಂದು ಬಟ್ಟೆ ತಗೊಡ್ದವ್ರು ಪರವಾಗಿಲ್ಲ, ಕೋಪ ಮಾತ್ರ ಅವ್ರ ಹತ್ರ ಇರಬಾರ್ದು ನನಗೆ. ಕೋಪ ಕೋಪ ಕೋಪ, ಇಂಥ ಗಂಡನ ನಾನು ಕಟ್ಕೊಂಡಲ್ಲ ಅಂತೇಳಿ ಡೈವರ್ಸ್ಗೆ ಹಾಕಿದ್ದಾರೆ. ಕೋರ್ಟಲ್ಲಿ ಕೇಳೋದು ಇಷ್ಟೇ, ಯಾಕೆ ನೀವು ಡೈವರ್ಸ್ ಆಗ್ತಿದ್ದೀರಾ, ಯಾಕೆ ನೀವು ಬೇರೆ ಆಗ್ತಿದ್ದೀರಾ? ಅವ್ನು ಹೇಳ್ತಾಳಂತ, ಅಮ್ಮ ಈ ಮನುಷ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಕೋಪದಲ್ಲೇ ಇರ್ತಾರೆ, ಕೋಪಿಷ್ಟ ಕೋಪಿಷ್ಟ, ಇದು ನಮ್ಮ ಕೈಲಿ ತಡೆಯೋಕ್ಕಾಗ್ತಿಲ್ಲ. ನಮ್ಮ ಮನೇಲಿ ನಮ್ಮಪ್ಪ ಕೋಪಿಷ್ಟ ಅಲ್ಲ, ನಮ್ಮಮ್ಮ ಕೋಪಿಷ್ಟ ಅಲ್ಲ, ನಮ್ಮ ಒಡಹುಟ್ಟಿದವರು ಯಾರೂ ಅಲ್ಲ, ನಾನು ಅಲ್ಲ. ಆ ಥರ ವಾತಾವರಣದಲ್ಲಿ ಬೆಳೆದು ಬಂದು ಇವನ್ನ ಮದುವೆ ಮಾಡ್ಕೊಂಡು, ನಾನು ಮದುವೆ ಮಾಡ್ಕೊಂಡು 5 ವರ್ಷದಿಂದ ಒಂದು ಸ್ಮೈಲ್ ಇಲ್ಲ, ಒಂದು ಒಳ್ಳೆ ಶಾಂತಿಯುತವಾಗಿ ಮಾತಿಲ್ಲ, ಬರೀ ಕೋಪ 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 ಕೋಪ. ಅದಕ್ಕೆ ನನಗೆಲ್ಲ ಆಗ್ತಿಲ್ಲ, ಏನು ಎಷ್ಟು ದಿವಸ ತಡಿಬೋದು ನಾವು ಕೋಪ? ಇಂಥ ವ್ಯಕ್ತಿ ಜೊತೆ ನಮ್ಗೆ ಭಾಳಕ್ಕೆ ಇಷ್ಟ ಇಲ್ಲ, ಅದೇ ನಮಗೆ ಡೈವರ್ಸ್ ಕೊಟ್ಬಿಡಿ. ಅವನ್ನ ಕೇಳ್ತಾರಂತೆ ಜಡ್ಜ್, ಏನಪ್ಪ ನೀ ಇವ್ರು ಹೇಳೋದು ಸರಿನಾ, ನೀನು ಯಾಕೆ ನೀ ಇಷ್ಟು ಕೋಪ ಮಾಡ್ಕೋತೀಯ ಅಂತಂದರೆ, ಅದು ನಂದು ಹುಟ್ಟುಗುಣ ಅಂತಂದು. ಅವನಿಗೆ ಫ್ರೆಂಡ್ಸ್ ಇಲ್ಲ. ಕಾಲೇಜಲ್ಲಿ ಓದುವಾಗಲೂ ಕೂಡ ಅವನು ಮದುವೆ ಮುಂಚೆ ಓದ್ತಿದ್ನಲ್ಲ ಕಾಲೇಜಲ್ಲಿ, ಅಲ್ಲೂ ಕೋಪ ಮಾಡಿಕೊಂಡು ಎಷ್ಟೋ ಜನ ಇವನಿಗೆ ಬೈದಿದ್ದಾರೆ, ಹೊಡೆದು ಬಿಟ್ಟಿದ್ದಾರೆ. ಕೆಲ್ಸಕ್ಕೆ ಹೋಗ್ತಾನೆ, ಅಲ್ಲಿ ಕೆಲಸ ಎಲ್ಲ ಕೊಲೀಗ್ಸ್ ಕೂಡ ರೇಗಾಡ್ತಾನಂತೆ. ಇವನು ಈಗಾಗಲೇ ಈ ಥರ ರೇಗಾಡೋದು ನೋಡಿ ಆ ಕೆಲಸ ಮಾಡೋ ಜಾಗದಲ್ಲೇ ಕಂಪ್ಲೇಂಟ್ ಮಾಡಿ ಇವನ ಕೆಲಸನ ತೆಗೆದಾಕಿದ್ದಾರೆ 2-3 ಕಂಪ್ನೀಲಿ. ಈಗ ಅವನಿಗೆ ಕೋಪ ಮಾಡ್ಕೊಳ್ಳಿಕ್ಕೆ ಬರುತ್ತೆ, ಅದರ ನಿವಾರಣೆ ಮಾಡ್ಕೊಳ್ಳೋ ವಿದ್ಯೆ ಗೊತ್ತಿಲ್ಲ. ಕೋಪನೇ ಬರಬಾರ್ದು ಅನ್ನೋದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತ ಗೊತ್ತಿಲ್ಲ ಅವನಿಗೆ. ಈ ರೀತಿ ಮನುಷ್ಯತ್ವ ಇರೋರು, ಪರ್ಸನಾಲಿಟಿ ಡಿಸಾರ್ಡರ್, ಕೋಪ ಕೂಡ ಒಂದು ಪರ್ಸನಾಲಿಟಿ ಡಿಸಾರ್ಡರ್ಸ್ನ ಮಾಡಿಬಿಡುತ್ತೆ. ಈ ಕೋಪ ಅನ್ನೋದು ಇದೆಯಲ್ಲ, ಭಾಳ ವಿಚಿತ್ರವಾದಂಥ ಕಾಯಿಲೆ. ಯಾವ ಮೂಮೆಂಟಲ್ಲಿ ಬರುತ್ತೋ ಗೊತ್ತಿಲ್ಲ.
ಹಾಲಿಗೆ ಕಾಫಿಗೆ ಸಕ್ಕರೆ ಹಾಕಿಲ್ಲ ಅಂತೇಳಿ ಒಂದು ಪ್ರಾಬ್ಲಮ್, ಕೋಪ. ಈ ಕೋಪ ಅನ್ನೋದು ಯಾಕೆ ಬಂತು ಮನುಷ್ಯನಲ್ಲಿ ಅನ್ನೋದಕ್ಕೆ ನನ್ನ ಅನುಭವವನ್ನು ಹೇಳ್ತೀನಿ, ನಮ್ಮ 48 ವರ್ಷದ ಅನುಭವ. ಕೋಪ ಇದು ರಕ್ತಗತವಾಗಿ ಬರುವಂಥ ಒಂದು ಕಾಯಿಲೆ. ನಮ್ಮ ತಾತನ ಕೋಪ ಇತ್ತು, ಇಲ್ಲ ನಮ್ಮ ಅಪ್ಪಂಗಿರ್ತದೆ, ಇಲ್ಲ ನಮ್ಮ ಅಜ್ಜಿಂಗಿರ್ತದೆ, ಇಲ್ಲ ನಮ್ಮ ಅಜ್ಜಿಗಿರ್ತದೆ. ಇದು ಮಕ್ಕಳು ಮೊಮ್ಮಕ್ಳಿಗೆ ಅದು ಗಿಫ್ಟು, ಆಸ್ತಿ ಹೆಂಗೆ ನಾವು ಹಂಚ್ಕೋತೀವಿ ಹಾಗೆ ಕೆಲವು ಎಮೋಷನಲ್ ಆ್ಯಟಿಟ್ಯೂಡ್ಸು, ಭಾವನೆಗಳೆಲ್ಲ ಬೈ ಬ್ಲಡ್ಡಲ್ಲಿ ಬಂದ್ಬಿಡುತ್ತೆ. ಡಿಆಕ್ಸಿ ರೈಬೋನ್ಯೂಕ್ಲಿಕ್ ಆ್ಯಸಿಡಲ್ಲಿ ಆ ಕ್ರೋಮೋಸೋಮ್ಸ್ಗೆ ಏನು ಮಾಡುತ್ತೆ, ಆ ಹೆರಿಡಿಟ್ರಿ ಗುಣ, ನಡವಳಿಕೆ, ರೂಪ, ಕಣ್ಣು, ಆಕಾರ, ವಿಕಾರಗಳೆಲ್ಲ ಕೆಲವು ಎಳ್ಕೊಂಬಂದ್ಬಿಡ್ತದೆ. ಅಲ್ಲಿಗರ್ಥ ನಮ್ಮ ವಂಶದಲ್ಲಿ ಯಾರೋ ಒಬ್ರು ಕೋಪಿಸ್ಟ್ ಇದ್ದರೆ ಅದು ಒಬ್ರಿಗೆ ಬಂದಿರ್ತದೆ ಒಂದು. ಎರಡನೇ ಕಾರಣ, ನಮ್ಮ ಮನಸ್ಸಿಗೆ ಯಾವುದು ತೃಪ್ತಿ ಆಗಲಿಲ್ವೋ ಆಗ ಉದ್ವೇಗಕ್ಕೆ ಒಳಗಾಗ್ತೀವಿ. ಕಾಫಿಗೆ ಸಕ್ಕರೆ ಇಲ್ಲ ಅಂತ ಆಯಿತು, ಮನಸ್ಸು ತೃಪ್ತಿ ಪಡಲಿಲ್ಲ, ಮನಸ್ಸು ಹೇಳುತ್ತೆ ಸಕ್ಕರೆ ಕಮ್ಮಿ ಇದೆ ಅಂತ, ಸಕ್ಕರೆ ಕಮ್ಮಿ ಹಾಕಿದ್ದಿಲ್ಲ ಅಂತ ಚೆನ್ನಾಗಿ ಕೋಪ ಮಾಡ್ಕೊಳ್ಳೋದು. ಯಾವುದೋ ಒಂದು ಕಾರಣಕ್ಕೆ ನಮ್ಮ ಮನಸ್ಸು ತೃಪ್ತಿಯಾಗಿಲ್ಲ ಅಂದರೆ ಕೋಪ ಬರುತ್ತೆ. ಅದರಿಂದ ಸಂದರ್ಭಕ್ಕೆ ಅನುಗುಣವಾಗಿ ಕೋಪ ಬರುತ್ತೆ ಈ ಜನ್ಮದಲ್ಲಿ. ಇದು ಮೂರನೇ ಕಾರಣ ಕೋಪ ಬರಲಿಕ್ಕೆ, ನಮ್ಮಲ್ಲಿ ಕಬ್ಬಿಣದ ಅಂಶ ಶರೀರದಲ್ಲಿ ಕಮ್ಮಿ ಆದಾಗ, ಐರನ್ ಕಂಟೆಂಟ್ ಕಮ್ಮಿ ಆದಾಗ ಕೋಪ ಮನುಷ್ಯನಿಗೆ ಬರ್ತದೆ ಶರೀರದ. ಅದಕ್ಕೆ ನಾವು ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ಹಾಗಲಕಾಯಿ, ಪಡವಲಕಾಯಿ, ಹೀರೆಕಾಯಿ ಈ ಥರದನ್ನು ಚೆನ್ನಾಗಿ ತಿನ್ನಬೇಕು. ಆಗ ನಮಗೆ ದೇಹದಲ್ಲಿ ಕಬ್ಬಿಣದ ಅಂಶ, ಐರನ್ ಕಂಟೆಂಟು ಜಾಸ್ತಿಯಾಗಿ ಮನುಷ್ಯನಿಗೆ ತಾಳ್ಮೆ ಐತೆ. ಈ ಪಿಟ್ಸು ಕೋಪ ಬಂದಾಗ, ಕೋಪ ಬಂದ ತಕ್ಷಣ ಯಾವ್ದಾದ್ರು ಕಬ್ಬಿಣದ ಐಟಮ್ ಮುಟ್ಟಬೇಕು ನಾವು, ಇಲ್ಲ ಕೀ ಬಂಚು ಯಾವ ಥರ. ಪಿಟ್ಸ್ ಬಂದಾಗ ಇಮಿಡಿಯೇಟಾಗಿ ಕಬ್ಬಣ ಕೈ ಕೊಡ್ತಾರೆ. ಹಾಗೆ ಕಬ್ಬಿಣದ ಅಂಶ, ಇದಕ್ಕೆ ಅಧಿಪತಿ ಶನಿಗ್ರಹ. ಕಬ್ಬಿಣ ಅಂದರೆ ಶನಿ. ಶನಿನ ಆರಾಧನೆ ಮಾಡಬೇಕು. ಶನಿ ನೀಚನಾದಾಗ, ಶನಿ ಪಾಪಗ್ರಹ ಜೊತೆ ಸೇರಿದಾಗ ಏನಾಗತ್ತೆ, ಕೋಪದಲ್ಲಿ ಬದುಕ್ತಾರೆ ಅಂತ ಹೇಳುತ್ತೆ. ಅಯ್ಯೋ, ಇದು ತುಂಬ ಕೋಪ ಮುಂಚೆ ಇರಲಿಲ್ಲ, ಇತ್ತೀಚೆಗೆ ಕೋಪ ಜಾಸ್ತಿ ಆಯಿತು ಅಂದರೆ ದಶಾಭುಕ್ತಿನಲ್ಲಿ ನಡೀತಾ ಇರ್ತದೆ. ದಶಾಭುಕ್ತಿಲಿ ಶನಿ ಇರ್ತಾನೆ. ನಾಲ್ಕನೇದು, ನಮಗೆ ಬೇಕಾದದ್ದು ಅಥವಾ ಇಷ್ಟಪಟ್ಟವರು ಕೈ ಬಿಟ್ಟು ಹೋದಾಗ ಕೋಪ ಜಾಸ್ತಿ ಬಂದ್ಬಿಡ, ಅವ್ರ ಬಗ್ಗೆನೇ ಚಿಂತೆ ಮಾಡಿ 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 ಕೋಪ ಬರ್ತದೆ. ಐದನೇದು, ಇದು ಭಾಳ ಇಂಪಾರ್ಟೆಂಟು, ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದು ನಾನು ಸುಮಾರು 40 ವರ್ಷದ ಸಾವಿರಾರು ಜನದ ಜಾತಕ ನೋಡಿದ ಮೇಲೆ ಗೊತ್ತಾಯಿತು. ಸಾಯೋ ಸಮಯದಲ್ಲಿ ನಾವು ಹೋದ ಜನ್ಮದಲ್ಲಿ ನಾನು ಹೋದ ಜನ್ಮದಲ್ಲಿ ಸಾಯುವಾಗ ತುಂಬ ಕೋಪ ಮಾಡ್ಕೊಂಡಿದ್ರೆ, ಕೋಪ ಮಾಡಿಕೊಂಡು ಪ್ರಾಣ ಬಿಟ್ಬಿಟ್ಟಿದ್ರೆ ಈ ಜನ್ಮ ಪೂರ್ತಿ ಕೋಪದಲ್ಲೇ ನನ್ನ ಜೀವನ ನಡೀತದೆ, ಅದು ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೋದ ಜನ್ಮದಲ್ಲಿ ಪ್ರಾಣ ಹೋಗುವಾಗ, ಪ್ರಾಣ ಹೋಗೋದು 2 ನಿಮಿಷ ಮುಂಚೆ, ಪ್ರಾಣ ಹೋಗೋದೊಂದು 3 ನಿಮಿಷ ಮುಂಚೆ ನಾನು ತುಂಬ ಕೋಪ ಮಾಡ್ಕೊಂಡಿದ್ರೆ, ಉದ್ವೇಗ ಮಾಡ್ಕೊಂಡು ಸತ್ತೋಗಿದ್ರೆ ಈ ಜನ್ಮದಲ್ಲಿ ಬೈ ಬರ್ತೆ ನನಗೆ ಕೋಪ, ಮಗುನಲ್ಲೇ ಕೋಪ, ಮೊಂಡುತನ, ಕೋಪ. ಆ ಮಗು ಅಂಬೆಗಾಲು ಹಾಕುವಾಗಲೇ ಮತ್ತು ನಡೆಯುವಾಗಲೇ, ಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಎಲ್ಲದಲ್ಲೂ ಕೋಪ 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 ಕೋಪ. ಆದ್ದರಿಂದ ಗರುಡ ಪುರಾಣದಲ್ಲಿ ಒಂದು ಕಡೆ ಹೇಳ್ತಾರೆ, ವಾಮನ ಪುರಾಣದಲ್ಲಿ ಒಂದು ಕಡೆ ಹೇಳ್ತಾರೆ, ಸಾಯೋ ಸಮಯದಲ್ಲಿ ಇನ್ನೇನು ಪ್ರಾಣ ಹೋಗ್ತಿದೆ ಅನ್ನೋವಾಗ ಭಗವನ್ ನಾಮಸ್ಮರಣೆ ಮಾಡಬೇಕು. ಭಗವಂತನ ನಾಮಸ್ಮರಣೆ, ನಿಮ್ಮ ಕುಲದೇವಿ ಅಥವಾ ಕುಲದೇವ, ಇಲ್ಲ ಗುರು ನಾಮಸ್ಮರಣೆ, ನಿಮ್ಮ ಗುರುಗಳು, ಇಲ್ಲ ಭಗವಂತ ಯಾವುದು ಕೃಷ್ಣ, ರಾಮ, ಕೃಷ್ಣ, ಗೋವಿಂದ, ಈ ಯಾವುದೋ ಒಂದು ದೇವ್ರ mantra ಜಪ ಮಾಡ್ತಿತ್ತು ಅಂದರೆ ಈ ಜೀವಿತ ಕಾಲದಲ್ಲಿ ಎಷ್ಟು ವರ್ಷ ಬದುಕಿದ್ರೋ, ಸಾಯಕ್ಕೆ ಮುಂಚೆ ಎಷ್ಟು ವರ್ಷ ಇದ್ರೋ ಅಷ್ಟು ವರ್ಷದೆಲ್ಲ ಎಮೋಷನ್ಸ್ ಇದ್ದಂಥ ದೋಷ, ಕೋಪ, ದ್ವೇಷ, ಅಸೂಯೆ, ಅಹಂಕಾರ, ದುರಹಂಕಾರ, ಕಾಮ, ಇವೆಲ್ಲದಲ್ಲಿ ಮಾಡಿದಂಥ ಮಹಾ ತಪ್ಪುಗಳನ್ನು ಆ 2 ಸೆಕೆಂಡ್ಸಲ್ಲಿ, 2 ನಿಮಿಷ ಪ್ರಾಣ ಹೋಗುವಾಗ ಕಂಪ್ಲೀಟಾಗಿ ಸುಟ್ಟು ಭಸ್ಮ ಆಗಿಬಿಟ್ಟು ಭಗವಂತನ ಸಾನ್ನಿಧ್ಯ ಸೇರ್ತಾ ಇರುತ್ತೆ. ಇದು ಗರುಡ ಪುರಾಣದಲ್ಲಿ ಹೇಳ್ತಾರೆ. ಅಜಾಮಿಳ ಸಾಯೋ ಸಮಯದಲ್ಲಿ ನಾರಾಯಣ ಅಂತ ಕರೆದಂತೆ. ನಾರಾಯಣ ಅನ್ನೋದು ಅವನ ಮಗನ, ಹಿರಿ ಮಗನ ಹೆಸರು. ಅವನಿಗೆ ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದಂತೆ. ಆ ಇಟ್ಟಿದ್ದಕ್ಕೆ ಸಾಯೋ ಸಮಯದಲ್ಲಿ ನಾರಾಯಣ ಅಂದಾಗ ಅವನು ಬದುಕಿದ್ದಾಗ ಆ ಅಜಾಮಿಳ 100 ವರ್ಷದ ಮೇಲೆ ಬದುಕಿದ್ದಂತೆ. ಅವನು ಮಾಡಿದಂತೆ ಎಲ್ಲ ಮಹಾಪಾಪಗಳೆಲ್ಲ ನಿವಾರಣೆಯಾಗಿ ವೈಕುಂಠಕ್ಕೆ ಹೋದ ಅಂತ ಹೇಳಿ ಹೇಳುತ್ತೆ. ಆದ್ದರಿಂದ ನಾವು ಜೀವಿತ ಕಾಲದಲ್ಲಿ ನಾವು ಊಟ ಕೊಟ್ಟಿಲ್ಲ, ದಾನ ಮಾಡಲಿಲ್ಲ, ಒಂದು ವಸ್ತ್ರದಾನ ಇಲ್ಲ, ಅನ್ನದಾನ ಇಲ್ಲ, ಜಲದಾನ ಇಲ್ಲ, ಭೂದಾನ, ಗೋದಾನ, ಸುವರ್ಣದಾನ ಅಂದರೆ ಚಿನ್ನ, ರಚಿತ ದಾನ, ಬೆಳ್ಳಿದಾನ, ಫಲ, ಹಣ್ಣು ದಾನ, ಯಾವ ದಾನನೂ ಮಾಡಲಿಲ್ಲ ಅಂದರೆ ತೊಂದರೆ ಇಲ್ಲ. ಆದರೆ ಸಾಯೋ ಸಮಯದಲ್ಲಿ ಕೋಪ ಮಾಡ್ಕೊಂಡು ಸಾಯಬಾರ್ದು. ಆಗ ನಾವೇನು ಮಾಡ್ತೀವಿ, ನರಕಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ. ನೀವೇನೇನು ದಾನಗಳೆಲ್ಲ ಮಾಡಿದ್ದೀರೋ ಅದೆಲ್ಲ ಕ್ಷಣ ಮಾತ್ರ ಸುಟ್ಟು ಭಸ್ಮ ಆಗುತ್ತಂತೆ, ಕೋಪ ಮಾಡ್ಕೊಂಡು ಸಾಯ್ತಾರೆ. ಅದಕ್ಕೆ ಯಾವಾಗಲೂ ಕೋಪ ಮಾಡಿಕೊಂಡು ಪ್ರಯಾಣ ಮಾಡಬಾರ್ದು, ಕೋಪ ಮಾಡಿಕೊಂಡು ಓದಬಾರ್ದು, ಕೋಪ ಮಾಡಿಕೊಂಡು ಊಟ ಮಾಡಬಾರ್ದು, ಕೋಪ ಮಾಡಿಕೊಂಡು ಮಲ್ಕೋಬಾರ್ದು, ಕೋಪದಲ್ಲೇ ಬೇರೆ ಕೆಲಸಗಳೆಲ್ಲ ಶುರು ಮಾಡಬಾರ್ದು. ಒಳ್ಳೆ ಗಳಿಗೆ ಕೊಟ್ಟಿದ್ದಾರೆ, ಮದುವೆ ಮುಹೂರ್ತ ಚೆನ್ನಾಗಿದೆ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಎಲ್ಲ ಚೆನ್ನಾಗಿದೆ. ಆದರೆ ಮನಸ್ಸಿನಲ್ಲಿ ಕೋಪ ತುಂಬಿಕೊಂಡಿದೆ. ಕೋಪದಲ್ಲಿ ನಾನು ಲವ್ ಮಾಡಿರೋ ಹುಡುಗಿನ ಮದುವೆ ಮಾಡಿಸ್ಲಿಲ್ಲ, ನನಗಿಷ್ಟಪಟ್ಟು ಹುಡುಗಿನ ಮದುವೆ ಮಾಡಿಸ್ಲಿಲ್ಲ ನಮ್ಮ ಅಪ್ಪ ಅಮ್ಮ, ಅವ್ರು ತೋರಿಸಿರೋ ಹುಡುಗಿನ ಮದುವೆ ಮಾಡ್ಕೋಬೇಕಂತೆ. ಅಮ್ಮ ಅಪ್ಪ ಹೇಳ್ತಾರಂತೆ, ನಾನು ತೋರಿಸೋ ಹುಡುಗಿ ನೀವು ಮದುವೆ ಮಾಡ್ಕೊಳ್ಳಿಲ್ಲ ಅಂದರೆ ನಿನ್ನ ಕಣ್ಣು ಮುಂದೆನೇ ವಿಷ ಕೊಟ್ಟು ಸತ್ತೋಗ್ತೀವಿ ಅಂತ ಅಪ್ಪ ಅಮ್ಮ ಮಗನಿಗೆ ಬೆದರಿಕೆ ಹಾಕ್ಬಿಟ್ಟಿದ್ದಾರೆ.
ಮಗ ತಾಲಿ ಕಟ್ಟುವಾಗ ಏನು ಮನ್ಸಲ್ಲಿ ಕೋಪ, ಥೂ ನಾನು ಲವ್ ಮಾಡಿರೋ ಹುಡುಗಿನ ಮದುವೆ ಮಾಡಿಸಿ, ಇವ್ರು ಯಾವುದೋ ಹುಡುಗಿನ ಮದುವೆ ಮಾಡಿಸ್ತಾರಲ್ಲ, ಸತ್ತೋಗ್ತಾರೆ ಅನ್ನೋಕ್ಕೆ ನಾನು, ಇಬ್ಬರು ಸತ್ತೋಗ್ತಾರಲ್ಲ ಅನ್ನೋಕ್ಕೆ ನಾನು ತಾಲಿ ಕಟ್ತಾ ಇದ್ದೀನಿ ಅಂತೇಳಿ ತಾಲಿ ಕಟ್ಟುವಾಗ ಶುದ್ಧ ಮನಸ್ಸಿಲ್ಲದೆ ಕೋಪದಲ್ಲೇ ಅಪ್ಪ ಅಮ್ಮನ ಕಣ್ಬಿಟ್ಕೊಂಡು ಅಪ್ಪ ಅಮ್ಮನ ಬೈಕೊಂಡು ತಾಲಿ ಕಟ್ತಾ ಮದುವೆ ಆದ 15 ದಿನಕ್ಕೆ ಡೈವರ್ಸ್ ಆಗೋಯ್ತು. ಕೋಪ ಅಷ್ಟು ಕ್ರೂರ. ಕೋಪ ಗ್ರಹಗಳ ಶಾಪ, ಗ್ರಹಗಳ ಬಾಧೆ, ಗ್ರಹಗಳ ಪೀಡೆ, ಅದಕ್ಕಿಂತಲೂ ಸ್ಟ್ರಾಂಗ್ ಇದೆಯಂತೆ ನಮ್ಮ ಕೋಪ. ಅದರಿಂದ ನಮ್ಮ ಕೋಪಕ್ಕೆ ನಾವೇ ಜವಾಬ್ದಾರರು. ನಮ್ಮ ಕೋಪನ ನಮ್ಮನ್ನೇ ತಿಂದುಬಿಡುತ್ತೆ. ಅದರಿಂದ ಈ ಇಷ್ಟು ಕರ್ಮಗಳನ್ನು ನಾವು ಮಾಡಬೇಕು. ಕೋಪ ಇನ್ನೊಂದಕ್ಕೆ ಬರ್ತದೆ. ಕುಲದೇವಿ ಕುಲದೇವರ ಆರಾಧನೆ ನಿಂತೋಗಿದ್ರೆ ಆ ಮನೆ ಮಂದಿಗೆಲ್ಲ ಕೋಪ ಬಂದ್ಬಿಡ್ತದೆ. ಅದಕ್ಕೆ ಮೊದಲು ನಿಮ್ಮ ಕುಲದೇವಿ ಯಾರು ನೋಡಿ, ನಿಮ್ಮ ಮನೆ ಗಂಡ ದೇವರು ಕುಲದೇವಿ ಯಾರು, ವರ್ಷಕ್ಕೊಂದ್ಸಲ ಹೋಗಿ ಕಪ್ಪ ಕಾಣಿಕೆ ಕೊಡಬೇಕು. ನಿಮ್ಮ ಹಿರಿಯರು ಏನು ಮಾಡ್ತಿದ್ರೋ ಅದು ಸೇವೆ ಮಾಡ್ತಿರ್ಬೇಕು. ಮಾಡಲಿಲ್ಲ ಅಂದರೆ ಕೋಪ ಜಾಸ್ತಿ ಆಗುತ್ತೆ ಮನೆ ಒಳಗಡೆ. ಇನ್ನೊಂದು ಕೋಪ ಬರಲಿಕ್ಕೆ ಕಾರಣ ಗುರುಶಾಪ ಇದ್ದರೆ. ಗುರುವಿನ ಶಾಪ ಇತ್ತು ಅಂದರೆ ಅವ್ರು ಲೈಫ್ ಲಾಂಗ್ ಕೋಪದಲ್ಲೇ ಇರ್ತಾರೆ. ಯಾಕಂದರೆ ಗುರು ಶಾಪ ಯಾವ ಸುಖನೂ ಅನುಭವಿಸಕ್ಕೆ ಬಿಡೋದಿಲ್ಲ. ಹೆಂಡತಿ ಸುಖ, ಗಂಡನ ಸುಖ, ಮಕ್ಕಳು ಸುಖ, ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲದಲ್ಲೂ ನಾಶ ಮಾಡಿಬಿಡುತ್ತೆ. ಅದರಿಂದ ಗುರುಶಾಪ ಇಲ್ಲ ಗುರುದ್ರೋಹ ಇದ್ರೂ ಕೂಡ ಮನುಷ್ಯನಿಗೆ ಕೋಪ ಜಾಸ್ತಿ ಆಗತ್ತೆ ಅಂತ ಹೇಳಿ ಗುರುಗೀತಾ ಗುರು ಸಮಿತಿ ಹೇಳುತ್ತೆ. ಕೋಪ ಅನ್ನೋದು ದೊಡ್ಡ ಕಾಯಿಲೆ ಅಂತ ಹೇಳಿದೆ. ಊಟ ಇಲ್ಲ, ಆಸ್ತಿ ಇಲ್ಲ, ಸೈಟ್ ಇಲ್ಲ, ಕಾರಿಲ್ಲ, ಬಂಗ್ಲೆ ಇಲ್ಲ ಅಂದ್ರೂ ಕೂಡ ಕೋಪ ಮಾತ್ರ ಮನುಷ್ಯನಿಗೆ ಇರಬಾರ್ದು. ಕೋಪ ನಮ್ಮನ್ನೇ ತಿಂದು ತೇಗ್ಬಿಡುತ್ತೆ. ಅದಕ್ಕೆ ಸಾಯೋ ಸಮಯದಲ್ಲಿ, ಪೂರ್ವ ಜನ್ಮದಲ್ಲಿ ನಾವು ಸಾಯುವಾಗ ಕೋಪ ಮಾಡ್ಕೊಂಡು ಸತ್ತಿದ್ರೆ, ಅಥವಾ ಇನ್ನೊಬ್ರಿಗೆ ಬೈದ್ಕೊಂಡು ಮನಸ್ಸಲ್ಲೇ ಬೈದು ಬೈದು ಕೊರಗಿ ಸತ್ತಿದ್ರೆ, ಅದು ದೋಷ ಆ DNA ಒಳಗೆ ಡಿಆಕ್ಸಿರೈಬೋನ್ಯೂಕ್ಲಿಕ್ ಆ್ಯಸಿಡಲ್ಲಿ ತೊಗೊಂಬಂದ್ಬಿಡುತ್ತೆ ಕ್ರೋಮೋಸೋಮ್ಸ್. ಜೆನೆಟಿಕ್ಸ್ ಥಿಯರಿ ಪ್ರಕಾರ ಎಮೋಷನ್ಸ್ ಎಲ್ಲ ಹೆರಿಡಿಟರಿ ಮೇಲೆ ಬರುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಗುರುಕುಲದಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿದಾಗ, ಈಗ ಹೇಗೆ ನಾವು ಸೆಂಟ್ರಲ್ ಸಿಲೆಬಸ್ಸು ಸ್ಟೇಟ್ ಸಿಲೆಬಸ್ ಅಂತೀವೋ ಹಾಗೆ ಆಗಿನ ಕಾಲದಲ್ಲಿ ಗುರುಕುಲಗಳಲ್ಲಿ ಮಕ್ಕಳುಗಳಿಗೆ ಕೋಪ ಇದ್ದರೆ ಓದೋದು ಕಮ್ಮಿ ಆಗುತ್ತೆ, ಏನೇನೋ ಸೈಡ್ ಎಫೆಕ್ಟ್ ಬರುತ್ತೆ ಅಂತೇಳಿ ಆ ಗುರುಕುಲ ಸಿಸ್ಟಮ್ನಲ್ಲಿ ಮಕ್ಕಳುಗಳಿಗೆ ಶನಿಗ್ರಹಕ್ಕೆ ಶಾಂತಿ ಮಾಡ್ತಾಯಿದ್ರು. ಕೋಪಕ್ಕೆ ಅಧಿಪತಿ ಶನಿಗ್ರಹ. ಅದಕ್ಕೇನು ಮಾಡಬೇಕು? ಒಂದು ಕರಿ ಎಳ್ಳು, ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಬೇಕು. ಕರಿ ಎಳ್ಳು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವೀಟ್ ಉಂಡೆ ಮಾಡಬೇಕು. ಒಂದು ಸಿಹಿ ಉಂಡೆ, ಚಿಗ್ಲಿ ಅಂತಾರೆ ನಮ್ಮ ಕಡೆ ಮಂಡ್ಯ ಭಾಷೆಯಲ್ಲೆಲ್ಲ ಚಿಗ್ಲಿ ಅಂತಾರೆ. ಆ ಎಳ್ಳಿಗೆ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದು ಮಿಠಾಯಿ ಥರ ಮಾಡೋದು, ಇಲ್ಲ ಉಂಡೆ ಥರ ಮಾಡಿಬಿಟ್ಟು ಅದನ್ನು ಕೈಲಿಟ್ಕೊಂಡು ಶನಿವಾರ ದಿವಸ ಕೈಲಿಟ್ಕೊಂಡು ನಾನು ಹೇಳೋ mantra ನ ಒಂದು ಅರ್ಧ ಗಂಟೆ ಹೇಳಬೇಕು. ಹೇಳಿಬಿಟ್ರೆ ಶನಿ ಶಾಂತಿ ಆಗತ್ತೆ, ಕೋಪ ಕಮ್ಮಿ ಆಗ್ತಾ ಬರ್ತದೆ, ಭಾಳ ಸಹನೆ ಸೃಷ್ಟಿ ಆಗ್ತದೆ. ಏನು ಹೇಳಬೇಕು? ಓಂ ಸದಾಶಿವಾಯ ವಿದ್ಮಹೇ ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಸದಾಶಿವಾಯ ವಿದ್ಮಹೇ ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಸದಾಶಿವಾಯ ವಿದ್ಮಹೇ ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ರುದ್ರ ಅಂದರೆ ಕೋಪ. ಇದು ಶಿವನ ಮತ್ತೊಂದು ಮನಸ್ಸಿನಲ್ಲಿ ಬಂದಂಥ ಅವನ ಎಮೋಷನ್ಸ್, ಕೋಪ ಅನ್ನೋ ಒಂದು ಎಮೋಷನ್ಸ್, ಭಾವನೆ, ನಡವಳಿಕೆ, ಆ್ಯಟಿಟ್ಯೂಡ್, ಅದರಲ್ಲೂ ಉತ್ಪತ್ತಿಯಾದಂಥ ಒಂದು ರೂಪ ಅದು ಸದಾಶಿವ. ಸದಾ ಯಾವಾಗ ಶಿವ ಅಂದರೆ ಆನಂದವನ್ನು ಕೊಡುವಂಥವನು, ದುಃಖವನ್ನು ಲಯ ಮಾಡುವನು ಅಂಥೇಳಿ. ಸದಾಶಿವಾಯ ವಿದ್ಮಹೆ ಅತಿಶುದ್ಧಾಯ ಧೀಮಹಿ. ಶುದ್ಧ ಅಂದರೆ ಪವಿತ್ರತೆಯನ್ನು, ನನ್ನ ಭಾವನೆಗಳು ಶುದ್ಧ, ನನ್ನ ಚಿಂತನೆಗಳು ಶುದ್ಧ, ನನ್ನ ಶರೀರ ಶುದ್ಧ, ಮನಸ್ಸು ಆತ್ಮಶುದ್ಧ. ಮತ್ತು ಪೂರ್ವ ಜನ್ಮದಲ್ಲಿ ನಾವು ಸಾಯೋ ಸಮಯದಲ್ಲಿ ಏನು ನಾವು ಭಾವನೆಯಲ್ಲಿ ಸತ್ವೋ ಅದನ್ನು ಶುದ್ಧಿ ಮಾಡೋಕ್ಕೆ ಯಾವ ಮಂತ್ರ ಇಲ್ಲ ವರ್ಣಲ್ಲಿ ಈ ರುದ್ರ ಮಂತ್ರ. ಅದರಿಂದ ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅನ್ನೋ ಈ ರುದ್ರ ಗಾಯತ್ರಿ ಮಂತ್ರ ಹೇಳ್ಬೇಕಂತೆ. ಇದು ಕೋಪಕ್ಕೆ ಒಳ್ಳೆ ಮೆಡಿಷನ್ ಇದು. ಇದನ್ನು ಹೇಳ್ತಾ ಅದು ಕೈಲಿ ಇಟ್ಕೊಂಡಿರ್ತಾ ಇದ್ರಲ್ಲ, ಅದನ್ನು ಒಂದು ತೊಗೊಂಡೋಗಿ ಬನ್ನಿ ಮರದ ಕೆಳಗಡೆ ಬೇಕು ಒಂದೆರಡು ಉಂಡೆನ. ಬನ್ನಿ ಮರದ ಹತ್ರ ಇರುವೆಗಳು, ಗೊದ್ದಗಳು, ಕ್ರಿಮಿಕೀಟಗಳು ತಿನ್ನಬೇಕು. ಇನ್ನೊಂದೆರಡು ಉಂಡೆ ಶನಿವಾರ ಹೊತ್ತು ನೀವೊಂದೆರಡು ತಿಂತಾ ಬಂದರೆ, ಆ ಮಂತ್ರ ಹಾಕಿದ ಉಂಡೆ ನೀವೇ ತಿಂತಾ ಬಂದರೆ ನರನಾಡಿಗಳು ಸ್ಟ್ರೆಂತ್ ಬರುತ್ತೆ, ಉಲ್ಲಾಸ, ಆನಂದ, ಸುಖ, ಮತ್ತು ಏನೋ ಒಂದು ಹೊಸ ಚೈತನ್ಯ ಶಕ್ತಿ ಪ್ರಾಪ್ತಿ ಆಗ್ತದೆ. ಇದು ನಿಮಗೆ ನೀವೇ ಶನಿಶಾಂತಿ ಮಾಡ್ಕೊಳ್ಳುವಂಥದ್ದು, ಇದಕ್ಕೆ ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಈ ಒಂದು ಸೀಕ್ರೆಟ್ ಎಲ್ಲಿ ಬಂತು ಇದು ಅಂತಂದರೆ, ನಾವು ಇದು ರುದ್ರಯಾಮಳ ತಂತ್ರಸಾರದಲ್ಲಿ ಒಂದು ಬರುತ್ತೆ, ಇನ್ನೊಂದು ಶಿವಪುರಾಣದಲ್ಲಿ ಒಂದು ಕಡೆ ಹೇಳ್ತಾರೆ ಈ ಮಂತ್ರ ಭಾಳ ವಿಶೇಷವಾಗಿದೆ. ಅದರಿಂದ ಸದಾಶಿವಾಯ ವಿದ್ಮಹೇ, ಸದಾ ಸುಖವನ್ನು ಕೊಡುವಂಥ ಭಗವಂತ, ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದು ಹೇಳೋದ್ರಿಂದ ಬಾಡಿ ಒಳಗೆ ಕಬ್ಬಿಣದ ಅಂಶ, ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಪಿಡ್ಸು ಬರಲ್ಲ, ಕೋಪನೂ ಬರಲ್ಲ, ನರ ದೌರ್ಬಲ್ಯ ಕಮ್ಮಿ ಆಗುತ್ತೆ. ಅದರಿಂದ ಈ ರುದ್ರಗಾಯತ್ರಿ ಮಂತ್ರವನ್ನು ಜಪ ಮಾಡೋದ್ರಿಂದ ಏನು ಈ ಕೋಪಕ್ಕೆ ಪರಿಹಾರ. ಯಾಕೆಂತಂದರೆ ನಮ್ಮ ಕ್ರೋಮೋಸೋಮ್ಸ್ ಒಳಗಡೆ DNA ಒಳಗೆ ಅದು ಜೆನೆಟಿಕ್ಸ್ ಥಿಯರಿ ಪ್ರಕಾರ ಜೀನ್ಸ್ ಕ್ಯಾರಿ ಮಾಡಿರೋದಕ್ಕೆಲ್ಲ ಈ ಒಂದು ಶನಿ ಶಾಂತಿ. ಕೋಪಕ್ಕೆ ಅಧಿಪತಿ ಶನಿ ಅಂತ ಹೇಳಿದ್ದೀನಿ. ಇದ್ರ ಜೊತೆಗೆ ಕಲಿಗಾಲ, ಇದು ಕಲಿಯುಗ, ಇದರಲ್ಲಿ ಬೇರೆಯವ್ರ ಮುಖಾಂತರ ಆ ಚಾಡಿ ಕೇಳಿ ಕೋಪ ಮಾಡ್ಕೋತಾರೆ, ಅದು ನೋಡಿ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಈ ವ್ಯಾವಹಾರಿಕವಾಗಿ, ಈ ಪ್ರಾಪಂಚಿಕವಾಗಿ ಪ್ರಕೃತಿಯಿಂದ ಬರುವಂಥ ಕೆಲವು ಚಾಡಿ ಮಾತು ಅದು ಇದು ಕೇಳಿ ಉದ್ವೇಗ ಜಾಸ್ತಿಯಾಗಿ ಕೋಪ ಮಾಡ್ಕೊಳ್ತಾರೆ. ಅದರಿಂದ ಶಾಂತಿ ಬೇಕು, ಸಹನೆ ಬೇಕು. ಈ BP ಇರೋರು ಇದನ್ನು ಹೇಳಬೇಕು, ಬ್ಲಡ್ ಪ್ರೆಷರ್ ಇರೋರು, ಆ BP ಇರೋ ಸಡನ್ ಕೋಪ ಬಂದ್ಬಿಡುತ್ತೆ. ಓಂ ಸದಾಶಿವಾಯ ವಿದ್ಮಹೇ ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಸದಾಶಿವಾಯ ವಿದ್ಮಹೇ ಅತಿಶುದ್ಧಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಯಾರಿಗೆ ಕೋಪ ಜಾಸ್ತಿನೋ ಆಗಾಗ ಶಿವನಿಗೆ ರುದ್ರಾಭಿಷೇಕ ಮಾಡೋದ್ರಿಂದ, ರುದ್ರಾಭಿಷೇಕದ ಜಲದಿಂದ ಸ್ನಾನ ಮಾಡೋದ್ರಿಂದ, ರುದ್ರಾಭಿಷೇಕದ ತೀರ್ಥ ತಗೊಳ್ಳೋದ್ರಿಂದ ಈ ದೋಷ ನಿವಾರಣೆಯಾಗಿ ಬಾಡಿ ಒಳಗೆ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ನುಗ್ಗೆ ಸೊಪ್ಪು, ಮತ್ತು ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಪಲ್ಯ, ಪಪ್ಪಾಯಿ, ಪರಂಗಿ ಹಣ್ಣು, ದಾಳಿಂಬೆ ಇವೆಲ್ಲ ಹೆಚ್ಚೆಚ್ಚಿಗೆ ತಿನ್ನೋದ್ರಿಂದ ಕೋಪಕ್ಕೆ ಶಾಂತಿ ಆಗ್ತದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಶನಿ ದೇವರ ಆರಾಧನೆ ಮಾಡಬೇಕು. ರುದ್ರದೇವತೆ ಶಿವನ ಮತ್ತೊಂದು ರೂಪ, ಮತ್ತೊಂದು ಅವರವರ ಭಾವನೆಗಳಲ್ಲಿ ಇದು ಪಂಚಮುಖಗಳಲ್ಲಿ ಶಿವನ 5 ಮುಖದಲ್ಲಿ ಇದು ಒಂದು ಮುಖ ರುದ್ರ. ಅದಕ್ಕೆ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಸದ್ಯೋಜಾತ ಈಶಾನ್ಯ ಅಘೋರ ವಾಮದೇವ ಇವೆಲ್ಲ ನಾವು ಹೇಳ್ತೀವಿ. ಹೀಗಾಗಿ ಇದು mantra ಜಪ ಮಾಡ್ತಾ ಬನ್ನಿ, ಈ ತಂತ್ರ ಮಾಡಿ, ಈ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಕೋಪ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳನ್ನ ಯಾರು ನೋಡೋಕ್ಕಾಗಿಲ್ವೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಟ್ವಿಟ್ಟರ್ ಮತ್ತು ಲಿಂಕ್ಡ್ಇನ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾವಾಗಲೂ ನೀವು ಇದನ್ನು ಅಬ್ಸರ್ವ್ ಮಾಡ್ತಿದ್ರೆ ನಿಮ್ಗೆ ಎಲ್ಲ ಥರ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡೋದ್ರ ತಕ್ಷಣ ಮೆಸೇಜ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. Sairam.